ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ತೋಟದೂರು ಗ್ರಾಮ ವ್ಯಾಪ್ತಿಯ ಬಾಳೆಹೊಳೆ ಗ್ರಾಮಸ್ಥರಿಗೆ ಸರಿಯಾದ ಬಸ್ ಸ್ಟ್ಯಾಂಡ್ ಇಲ್ಲದೆ ದಿನನಿತ್ಯ ಬರುವ ಜನರು ಹಾಗೂ ಶಾಲಾ ಮಕ್ಕಳು ಬಾಳೆಹೊಳೆ ಸುತ್ತಮುತ್ತ ಗ್ರಾಮಗಳಿಂದ ಬರುವ ಜನರು ಈ ಬಸ್ ಸ್ಟಾಪ್ಗೆ ಬರಬೇಕು. ಹಳೆ ಬಸ್ ಸ್ಟಾಪ್ ಇದ್ರೂ ಕಟ್ಟಡ ಕುಸಿಯುವ ಹಂತದಲ್ಲಿದೆ. ದಿನನಿತ್ಯ ಅಧಿಕಾರಿಗಳು ನೋಡುತ್ತಾನೆ ಹೋಗುತ್ತಾರೆ, ಆದರೂ ಅದರ ಬಗ್ಗೆ ಗಮನ ಹರಿಸುವುದಿಲ್ಲ. ಗ್ರಾಮದ ಜನರು ರಸ್ತೆ ಬದಿಯಲ್ಲಿ ನಿಂತು ಬಸ್ಸು ಹತ್ತುವ ವ್ಯವಸ್ಥೆ ಕಂಡು ಗ್ರಾಮಸ್ಥರು ಹಲವು ವರ್ಷಗಳಿಂದ ಅಧಿಕಾರಿಗಳ ಗಮನಕ್ಕೂ ತಂದಾಗ ಬಸ್ ಸ್ಟ್ಯಾಂಡ್ ಆಗುತ್ತೆ ಮಾಡುತ್ತೇವೆ ಅಂತ ಸುಳ್ಳು ಭರವಸೆ ನೀಡುತ್ತಾರೆ. ಇನ್ನಾದರೂ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಜನರಿಗೆ ಬಸ್ ನಿಲ್ದಾಣ ಮಾಡಬೇಕೆಂದು ಅಲ್ಲಿನ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಸರ್ ನಮಸ್ತೆ. ಕಳಸ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹಾಲಿ ಮೆಂಬರ್. ಈ ನಮ್ಮ ಬಾಳೆಹೊಳೆಯಲ್ಲಿ ಏನಾಗಿದೆ ಅಂದರೆ, ಈ ಬಸ್ ಸ್ಟ್ಯಾಂಡ್ ಆಲ್ರೆಡಿ ಇತ್ತು, ಅದು ಇವಾಗ ಫುಲ್ಲು ಶಿಥಿಲಾವಸ್ಥೆ ಇದಾಗ್ಬಿಟ್ಟಿದೆ. ಇಲ್ಲೇನಂದ್ರೆ ಕೂಲಿ ಕಾರ್ಮಿಕರು ಸಾಕಷ್ಟು ಜನ ಆ ಕಡೆ ಈ ಕಡೆ ಓಡಾಟ ಮಾಡೋರೆಲ್ಲ ಭಾಳ ಜನಸಂಖ್ಯೆ ಜಾಸ್ತಿ ಇದೆ. ಮತ್ತು ಸ್ಕೂಲ್ ಮಕ್ಕಳು ಆ ಬಸ್ ಸ್ಟ್ಯಾಂಡಲ್ಲಿ ಕೂರ್ಲಿಕ್ಕೂ ಆಗಲ್ಲ, ಅಲ್ಲಿ ನಿಲ್ಲಿಕ್ಕೂ ಆಗಲ್ಲ ಅಂತ ಪರಿಸ್ಥಿತಿ ಇದೆ. ಈಗ ನಮ್ಗೆ ಅಗತ್ಯವಾಗಿ ಇಲ್ಲಿ ಬಸ್ ಸ್ಟ್ಯಾಂಡ್ ಆಗಬೇಕಾಗಿದೆ. ಅದಕ್ಕೆ ದಯವಿಟ್ಟು ಇದು MLA fund, TP ಫಂಡಿಂದ ಇಟ್ಟು ಕೊಡಬೇಕು ಅಂತೇಳಿ ನಾನು ಕೇಳ್ಕೊಳ್ತೇನೆ. ನಿಮ್ಮ ಕೈಲಿ ರಿಕ್ವೆಸ್ಟ್, ಆದಷ್ಟು ಬೇಗ ಮಾಡಿಕೊಡಿ ಅಂತೇಳಿ ಕೇಳ್ಕೊಳ್ತೇನೆ.
ಮತ್ತೆ ಇದು ಈ ಭಾಗದ ಗ್ರಾಮ ಪಂಚಾಯತಿ ಆಗಲಿ ಅಧಿಕಾರಿಗಳ ಗಮನಕ್ಕೆ ಎಲ್ಲರೂ ತಂದಿಲ್ಲ ಸರ್?
ಇಲ್ಲ, ತಗೊಂಬಂದಿವಿ, ಆಲ್ರೆಡಿ ತಗೊಂಬಂದಿದ್ದೀವಿ. ಈಗ ಮಾಡ್ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ, ಬಿಟ್ಟರೆ ಇದುವರೆಗೂ ಆಗಲಿಲ್ಲ. ದಯವಿಟ್ಟು ಆದಷ್ಟು ಬೇಗ ನಮಗೆ ಇಲ್ಲಿ ಬಸ್ ಸ್ಟ್ಯಾಂಡ್ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ನಾನು ವಿನಂತಿಸಿಕೊಳ್ತಿದ್ದೇನೆ.
ತಮ್ಮ ಹೆಸರು ಸರ್?
YN Vishwanath, ಗ್ರಾಮ ಪಂಚಾಯತಿ ಸದಸ್ಯ, ಕಳಸ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.